ಹಸು ಹಾಗೂ ಎಮ್ಮೆಯ ಹಾಲನ್ನು ನಾವೆಲ್ಲರೂ ಬಳಸುತ್ತೇವೆ. ಕುರಿ, ಆಡಿನ ಹಾಲು ಕುಡಿಯೋದು ನಮಗೆ ತಿಳಿದಿದೆ. ಹಾಗೆಯೇ ಕತ್ತೆಯ ಹಾಲನ್ನು ಕುಡಿಯುವವರಿದ್ದಾರೆ ಅನ್ನೋ ಸುದ್ದಿಯನ್ನು ಕೇಳಿಯೇ ಇರುತ್ತೇವೆ. ವಿಷಯ ಏನಂದ್ರೆ ಕತ್ತೆಯ ಹಾಲಿನ ಮಾರುಕಟ್ಟೆ ದರ ಕೇಳಿದ್ರೆ ಅಚ್ಚರಿಯಾಗೋದಂತೂ ನಿಜ. ಗುಜರಾತ್ನ ಪಟಾನ್ನಲ್ಲಿ ಪ್ರಸ್ತುತವಾಗಿ ನಲವತ್ತೆರಡು ಕತ್ತೆಗಳನ್ನು ಹೊಂದಿರುವ ಧೀರೇನ್ ಸೋಲಂಕಿ ಕತ್ತೆಯ ಹಾಲನ್ನು ಗ್ರಾಹಕರಿಗೆ ಮಾರಾಟ ಮಾಡುವ ಮೂಲಕ ತಿಂಗಳಿಗೆ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೆ ಆದಾಯ ಗಳಿಸುತ್ತಾರೆ. ಕತ್ತೆ ಹಾಲು ಸಾವಿರಾರು ವರ್ಷಗಳಿಂದಲೂ ಬಳಕೆಯಲ್ಲಿದ್ದರೂ ಕೆಲ ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿತ್ತು. ಅದರಲ್ಲಿನ ಆರೋಗ್ಯಕರ ಪ್ರಯೋಜನಗಳಿಗಾಗಿ ಇತ್ತೀಚೆಗೆ ಜನಪ್ರಿಯವಾಗುತ್ತಿದೆ. ಕತ್ತೆಯ ಹಾಲು ಕ್ಷೀರೋದ್ಯಮದಲ್ಲಿ ಬಿಳಿ ಚಿನ್ನವೆಂದರೂ ಸರಿಯೇ. ಇಪ್ಪತ್ತು ಕತ್ತೆಗಳೊಂದಿಗೆ ತಮ್ಮ ಉದ್ಯಮವನ್ನು ಪ್ರಾರಂಭಿಸಿದ ಧೀರೇನ್ ಸೋಲಂಕಿ ಮೊದಲು ಐದು ತಿಂಗಳು ಗುಜರಾತ್ನಲ್ಲಿ ಹಾಲಿಗೆ ಹೆಚ್ಚಿನ ಮಾರುಕಟ್ಟೆ ಇಲ್ಲದ ಕಾರಣ ಲಾಭ ಗಳಿಸಲು ಹೆಣಗಾಡಿದರು. ನಂತರ ದಕ್ಷಿಣ ಭಾರತದಲ್ಲಿ ವ್ಯಾಪ್ತಿಯನ್ನು ಹೆಚ್ಚಿಸಿದರಲ್ಲದೆ ಈಗ ಅವರು ಕರ್ನಾಟಕ ಮತ್ತು ಕೇರಳಕ್ಕೂ ಕತ್ತೆಯ ಹಾಲು ಒದಗಿಸುತ್ತಾರೆ. ಅವರ ಪ್ರಕಾರ ಕತ್ತೆ ಹಾಲು ಪ್ರತಿ ಲೀಟರ್ಗೆ ಐದರಿಂದ ಏಳು ಸಾವಿರ ರೂಪಾಯಿಯವರೆಗೆ ಮಾರಾಟವಾಗುತ್ತದೆ. ಆದರೆ ಪ್ರತಿದಿನ ಸರಿಸುಮಾರು ನಾಲ್ಕು ಕಪ್ ಅಂದರೆ ಒಂದು ಲೀಟರ್ ಹಾಲು ಮಾತ್ರ ಉತ್ಪತ್ತಿಯಾಗುತ್ತದೆ. ಕತ್ತೆಯ ಹಾಲಿನ ಪೌಷ್ಟಿಕಾಂಶದ ಮೌಲ್ಯ ಮತ್ತು ಹಲವಾರು ಆರೋಗ್ಯಕರ ಪ್ರಯೋಜನಗಳಿಂದಾಗಿ ಇದು ಇತ್ತೀಚಿನ ದಿನಗಳಲ್ಲಿ ಪ್ರಸಿದ್ಧವಾಗುತ್ತಿದೆ. ಅಷ್ಟೇ ಅಲ್ಲದೆ ಕಡಿಮೆ ಕೊಬ್ಬು ಹೊಂದಿದ್ದು ವಿಶೇಷವಾಗಿ ಶಿಶುಗಳಿಗೆ ಮತ್ತು ವೃದ್ಧರಿಗೆ ಉತ್ತಮವಾಗಿದೆ.